Hello dear students, welcome to GRP classes. So ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಎಸ್, ಟೆಲಿಗ್ರಾಮ್ ಗ್ರೂಪಲ್ಲಿ ಲಿಂಕನ್ನು ಸೆಂಡ್ ಮಾಡಿದ್ದೀನಿ ಈಗ ಆಲ್ರೆಡಿ. ಸೊ ಆ ಲಿಂಕನ್ನು ಕ್ಲಿಕ್ ಮಾಡೋ ಮೂಲಕ ಜಾಯ್ನ್ ಆಗ್ತಾ ಹೋಗ್ರಿ. ಎಸ್, ಸೊ ಬೇಗ ಬೇಗ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಶ್ರೀಶೈಲ, ಶಿವ, ಮಾನಸ, ಪೂಜಾ ಎಲ್ಲರೂ ನಿನ್ನೆ ಮೆಸೇಜ್ ಮಾಡಿದ್ರಿ, ಬಟ್ ನಿನ್ನೆ ಕ್ಲಾಸ್ ತಗೊಳ್ಳಿಕ್ಕಾಗಲಿಲ್ಲ. Shrishail, hi sir. Hi Shrishaila. Voice clear ಆಯ್ತಾ? ಎಸ್. ಸೊ ಇವತ್ತಿನ ಕ್ಲಾಸಲ್ಲಿ ಏನು ಕಲಿತಾ ಹೋಗೋದು? ಇವತ್ತು ಡೇ 7, ಯಾವುದು ಚಾಪ್ಟರ್ ಸರ್? ನಿರ್ದೇಶಿಸುವಿಕೆಯ ಚಾಪ್ಟರ್. ಸೊ ಏನನ್ನ ಕಲಿತಾ ಹೋಗೋದು ಅಂತಂದರೆ, ನಾಯಕತ್ವ ಅಂದರೆ ಏನಂತ ಹೇಳಿ ಇವತ್ತಿನ ಕ್ಲಾಸಲ್ಲಿ ಕಲಿತಾ ಹೋಗೋಣ. ಅದರ ಜೊತೆಗೆ ನಾಯಕತ್ವದ ಲಕ್ಷಣಗಳನ್ನು ಕಲಿತಾ ಹೋಗೋಣ, ನಾಯಕತ್ವದ ಪ್ರಾಮುಖ್ಯತೆಯನ್ನು ಕಲಿತಾ ಹೋಗೋಣ, ಆಯಿತಾ? So very simple short class ಇವತ್ತು, ಭಾಳ ಏನು ತೊಗೊಳ್ಳಲ್ಲ ಕ್ಲಾಸು, ಸ್ವಲ್ಪನೇ ತಗೊಳ್ತೀನಿ. ಸೊ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾಯಕತ್ವ ಎಂದರೇನು ಅಂತೇಳಿ ಕ್ವಶನ್ನು ಬರುವಂಥ ಚಾನ್ಸಸ್ಸು ಇರ್ತದೆ. ಓಕೆ, ಸೊ ನಾಯಕತ್ವ ಎಂದರೇನು 2 ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗೈತಿ ಈ ಚಾಪ್ಟ್ರಲ್ಲಿ, 2 ಮಾರ್ಕ್ಸಿಗೂ ಕೇಳುವಂತಹ ಕ್ವಶನ್ ಇದು. ನಾಯಕತ್ವ ಎಂದರೆ ಜನರು ತಮ್ಮ ಸಂಘಟನಾತ್ಮಕ ಗುರಿಗಳನ್ನು ಸಾಧಿಸಲು ಸ್ವಯಂ ಇಚ್ಛೆಯಿಂದ ಪರಿಶ್ರಮ ಪಡುವಂತೆ ಅವರ ವರ್ತನೆಗಳ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆಯಾಗಿದೆ. ನೋಡ್ರಪ್ಪ, ಏನು ಸರ್ ನಾಯಕತ್ವ ಅಂದರೆ ಜನರು, ಕೆಲಸಗಾರ ಏನಿದಾರಲ್ಲ, ಕೆಲಸ ಮಾಡೋರು, ಅವರು ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರ್ತಾರ, ಅದ ಗುರಿಯನ್ನ ಮುಟ್ಟಲು, ಆ ಗುರಿಯನ್ನು ಮುಟ್ಲಿಕ್ಕೆ ಸ್ವಯಂ ಇಚ್ಛೆಯಿಂದ, ಸ್ವಂತ ಇಚ್ಛೆಯಿಂದ ಪರಿಶ್ರಮ ಪಡಲು, ಈ ಕೆಲಸಗಾರ ಏನ್ ಮಾಡಬೇಕು, ಸ್ವಂತ ಇಚ್ಛೆಯಿಂದ ಕೆಲಸ ಮಾಡಲು ಅವರನ್ನ ಅವರ ವರ್ತನೆಯ ಮೇಲೆ ಪ್ರಭಾವ ಬೀರುವ ಪ್ರಕ್ರಿಯೆ. ಒಬ್ಬ ಲೀಡರ್ ಇದ್ದ ಅಂದ್ರೆ ಏನ್ ಮಾಡ್ತಾನೆ, ಅವರು ಸ್ವಂತ ಇಚ್ಛೆಯಿಂದ ಕೆಲಸ ಮಾಡಲಿಕ್ಕೆ ಮಾಡುವ ಹಾಗೆ ಮಾಡ್ತಾನೆ. ಸೊ ಇದಕ್ಕೆ ನಾವು ಹೇಳ್ತೀವಿ ನಾಯಕತ್ವ ಅಂತ ಹೇಳಿ ಕರೆಯುವಂಥದ್ದು. ಅಂದ್ರೆ ಸಂಸ್ಥೆಯ ಗುರಿಯನ್ನ ಮುಟ್ಟಲು ಜನರು ಸಂಘಟನೆಯ ಗುರಿಯನ್ನು ಸಾಧಿಸಲು ಸ್ವಯಂ ಇಚ್ಛೆಯಿಂದ ಪರಿಶ್ರಮ ಪಡುವಂತೆ ಅವರ ವರ್ತನೆಗಳ ಮೇಲೆ, ಅಂದ್ರೆ ಇವರು ವರ್ತನೆಗಳ ಮೇಲೆ ಪ್ರಭಾವ ಬೀರುವಂತಹ ಒಂದು ಪ್ರಕ್ರಿಯೆಗೆ ನಾವು ಹೇಳ್ತೀವಿ ನಾಯಕತ್ವ ಅಂತ ಹೇಳಿ ಕರಿತೀವಿ, ಲೀಡರ್ಶಿಪ್.
ಲೀಡರ್ ನೋಡಿದಿರಿ ನೀವು, ನರೇಂದ್ರ ಮೋದಿ ಒಳ್ಳೆಯ ಲೀಡರು, ಹೌದಾ? ಸೊ ಈ ರೀತಿ ನರೇಂದ್ರ ಮೋದಿ ಆಯಿತು. ಅಂಬಾನಿಯನ್ನವ ಇಡೀ ದೊಡ್ಡ ರಿಲಯನ್ಸ್ ಕಂಪನಿಯನ್ನೇ ಮ್ಯಾನೇಜ್ ಮಾಡ್ತಾ ಹೋಗ್ತಾನೆ. ಅಂದರೆ ಅವನು ದೊಡ್ಡ ಲೀಡರು. ಯಾವ ರೀತಿ ಲೀಡರು? ನಾಯಕತ್ವದ ಗುಣಗಳು ಇದ್ದರೆ ಮಾತ್ರ ಆ ರೀತಿಯ ದೊಡ್ಡ ಕಂಪನಿಯನ್ನು ಕಟ್ಟಲಿಕ್ಕಾಗ್ತದೆ. ರತನ್ ಟಾಟಾ ಒಳ್ಳೆಯ ನಾಯಕತ್ವದ ಗುಣ ಇತ್ತು ಅವನ ಹತ್ರ, ರತನ್ ಟಾಟಾ ಅವ್ರ ಹತ್ರ. ಸೊ ಅವ್ರೇನು ಮಾಡಿದ್ರು? ದೊಡ್ಡ ಕಂಪನಿಯನ್ನು ಕಟ್ಟಿದ್ರು, ಟಾಟಾ ಕಂಪನಿಯನ್ನು. ಸೊ ನಾಯಕತ್ವ ಏನು ಮಾಡ್ತದೆ? ಜನರನ್ನ ಕೆಲಸ ಮಾಡಲು, ಅವರ ಗುರಿಯನ್ನು ಮುಟ್ಟಲು, ಅವರ ಪರಿಶ್ರಮ ಮಾಡುವಂತೆ ಅವರ ವರ್ತನೆಗಳ ಮೇಲೆ ಪ್ರಭಾವ ಬೀರುವಂಥ ಅಂಶಕ್ಕೆ ನಾವು ನಾಯಕತ್ವ ಅಂತೇಳಿ ಕರಿತೀವಿ. ಕ್ಲಿಯರ್? ನೆಕ್ಸ್ಟ್, ನಾಯಕತ್ವವನ್ನು ವ್ಯಾಖ್ಯಾನಿಸಿ ಅಂತ ಹೇಳಿ ಕೇಳ್ತಾನೆ. 2 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಆಗಿತ್ತಿದು ಈ ಚಾಪ್ಟರಲ್ಲಿ. ಡೆಫಿನೇಷನ್ ಆಫ್ ಲೀಡರ್ಶಿಪ್ ಅಂತ ಹೇಳಿ ಕರೆಯುವಂಥದ್ದು. ಹೆರಾಲ್ಡ್ ಕೂಂಟ್ಸ್ ಮತ್ತು ಹೆನ್ಸ್ ವಿರಿಚ್ ಅವರ ಪ್ರಕಾರ, ಹೆರಾಲ್ಡ್ ಕೂಂಟ್ಸ್ ಮತ್ತು ಹೆನ್ಸ್ ವಿರಿಚ್ ಅವರು ಹೇಳಿರುವಂಥದ್ದು ಏನಂದ್ರೆ, ನಾಯಕತ್ವ ಅಂದ್ರೆ ಹೆಂಗಿರ್ತದೆ? ಇವ್ರು ಏನು ಹೇಳಿದ್ದಾರೆ? ನಾಯಕತ್ವವೆಂದರೆ ಜನರು ಐಚ್ಛಿಕವಾಗಿ ತಮ್ಮ ಉತ್ಸಾಹಭರಿತರಾಗಿ ಸಾಮೂಹಿಕ ಉದ್ದೇಶಗಳ ಸಾಧನೆಗೆ ಶ್ರಮಿಸುವಂತೆ ಅವರ ಮೇಲೆ ಪ್ರಭಾವ ಬೀರುವ ಕಲೆ ಅಥವಾ ಪ್ರಕ್ರಿಯೆಯಾಗಿದೆ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಇವ್ರು ಏನ್ ಹೇಳ್ತಾರೆ? ಜನರು ಐಚ್ಛಿಕವಾಗಿ ಅಂದ್ರೆ ತಮ್ಮ ಸ್ವಂತ ಇಚ್ಛೆಯಿಂದ ನಾನು ಮಾಡಬೇಕು ಅನ್ನುವಂಥ ಉತ್ಸಾಹಭರಿತರಿಂದ ಸಾಮೂಹಿಕ ಉದ್ದೇಶಗಳ ಸಾಧನೆಗೆ ಶ್ರಮಿಸುವಂತೆ ಅವರ ಮೇಲೆ ಪ್ರಭಾವ ಬೀರುವಂಥ ಕಲೆ ಅಥವಾ ಒಂದು ಪ್ರಕ್ರಿಯೆಗೆ ನಾವು ಹೇಳ್ತೀವಿ ನಾಯಕತ್ವ ಅಂತ ಹೇಳ್ತೀವಿ ಅಂತ ಹೇಳಿ ಯಾರು ಹೇಳಿದ್ದಾರೆ? ಹೆರಾಲ್ಡ್ ಕೂಂಟ್ಸ್ ಮತ್ತು ಹೆನ್ಸ್ ವಿರಿಚ್ ಅವರು ಹೇಳಿದ್ದಾರೆ. ಸೊ ವ್ಯಾಖ್ಯಾನ ಅಂತಂದ್ರೆ ಈ ರೀತಿ ಬರೀಬೇಕಾಗ್ತದ. ಯಮನೂರು ನಮಸ್ತೆ ಸರ್, ನಮಸ್ಕಾರಪ್ಪ ಯಮನೂರು. ನೆಕ್ಸ್ಟ್, ನಾಯಕತ್ವದ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತೇಳಿ 2 ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್ ಆಗೈತಿ. ನಾಯಕತ್ವದ ಯಾವುದಾದರೂ ಎರಡು ಲಕ್ಷಣಗಳನ್ನು ತಿಳಿಸಿ ಅಂತೇಳಿ ಕೇಳ್ತಾನ. ಇಲ್ಲಿ ಜಸ್ಟ್ ಪಾಯಿಂಟ್ ಬರೆದ್ರೆ ನಿಮಗೆ 2 ಮಾರ್ಕ್ಸ್ ಸಿಗ್ತದ. ನೋಡ್ರಿ, ನಾಯಕತ್ವವು ಇತರರ ಮೇಲೆ ಪ್ರಭಾವ ಬೀರುವ ವ್ಯಕ್ತಿಯ ಸಾಮರ್ಥ್ಯವನ್ನ ಸೂಚಿಸುತ್ತದೆ. ನೋಡ್ರಿ, ನಾಯಕತ್ವ ಲೀಡರ್ಶಿಪ್ ಏನಿರ್ತದೆ, ಬೇರೆಯವರ ಮೇಲೆ ಪ್ರಭಾವ ಬೀರ್ತದೆ. ಒಬ್ಬ ಒಳ್ಳೆ ಲೀಡರ್ ಆದವ ನೋಡ್ರಿ, ಇಲ್ಲಿ ಹೆಂಗ್ ಕರ್ಕೊಂಡು ಹೊಂಟಾನ, ಇವರೆಲ್ಲರೂ ಕೆಲಸಗಾರರು ಅಂದ್ರೆ ಇವ ಡೈರೆಕ್ಷನ್ ಕೊಟ್ಕೊಂಡು ಇವ ಲೀಡರು, ಇವ ಕರ್ಕೊಂಡು ಹೊಂಟಾನ, ದಾರಿಯನ್ನು ತೋರಿಸುವಂಥದ್ದು. ಬೇರೆಯವರ ಮೇಲೆ ಪ್ರಭಾವ ಬೀರುವ ವ್ಯಕ್ತಿಯ ಸಾಮರ್ಥ್ಯವನ್ನ ಸೂಚಿಸುತ್ತದೆ. ಲೀಡರ್ ಆದವ ಹೇಳಿದ್ರ ಅವರೆಲ್ಲರೂ ಕೇಳಬೇಕು. ನರೇಂದ್ರ ಮೋದಿ ಹೇಳ್ಬಿಡ್ತಾನೆ ರಾತ್ರಿ 12 ಗಂಟೆ, ಕಲ್ಸೇ ಆಪ್ಕೆ ಪಾಸ್ ಹೇನಾ ನೋಟು, ಓ ಪೇಪರ್ ಕ ಸಮಾನ ಹೇ ಅಂದ್ಬಿಡ್ತಾನ. ಅಂದ್ರೆ ನಾಳೆ ನಿಮ್ಮ ಕೈಯಲ್ಲಿರುವ ನೋಟುಗಳು ಪೇಪರಿಗೆ ಸಮಾನ ಅಂದ್ಬಿಡ್ತಾನ. ಲೀಡರ್ ಹೇಳಿದ್ದು ಎಲ್ಲಾರು ಕೇಳಬೇಕು, ಎಲ್ಲರ ಮೇಲೆ ಪ್ರಭಾವ ಬೀರಬೇಕು, ಅಂತಹ ಸಾಮರ್ಥ್ಯವನ್ನ ಸೂಚಿಸುತ್ತದೆ. ಇದು ಒಂದನೇ ಲಕ್ಷಣ.
ಎರಡನೇದು, ನಾಯಕತ್ವವು ನಿರಂತರವಾದ ಪ್ರಕ್ರಿಯೆಯಾಗಿದೆ. ನಾಯಕತ್ವ ಇರಲೇಬೇಕು ಒಂದು ಸಂಸ್ಥೆಯಲ್ಲಿ. ನಾಯಕತ್ವ ಇಲ್ಲ ಅಂತಂದ್ರೆ ಒಂದು ಸಂಸ್ಥೆಯನ್ನ ಗುರಿಯನ್ನ ತಲುಪಲು ಸಾಧ್ಯವಿಲ್ಲ. ಸೊ ಹಾಗಾಗಿ ನಾಯಕತ್ವವು ಏನಾಗಿದೆ? ನಿರಂತರ ಪ್ರಕ್ರಿಯೆಯಾಗಿದೆ, ಕಂಟಿನ್ಯೂಸ್ ಪ್ರಾಸೆಸ್ ಆಗೈತಿ. ನೆಕ್ಸ್ಟ್ ಮೂರನೇ ಲಕ್ಷಣ ನೋಡೋದಾದ್ರೆ, ನಾಯಕತ್ವವು ಇತರರ ನಡವಳಿಕೆಯಲ್ಲಿ ಬದಲಾವಣೆಗಳನ್ನ ತರಲು ಪ್ರಯತ್ನಿಸುತ್ತದೆ. ಬೇರೆ ಒಬ್ಬ ವ್ಯಕ್ತಿ ಅದಾನ, ಆ ಲೀಡರ್ ಆದವ ಏನ್ ಮಾಡ್ಬೋದು? ಆ ವ್ಯಕ್ತಿಯನ್ನ ಬದಲಾಯಿಸಬಹುದು. ನೋಡಪ್ಪ, ನೀ ಹಿಂಗ್ ಮಾಡಬೇಡ, ನೀ ಹಂಗ್ ಮಾಡು, ನಿನಗೆ ಒಳ್ಳೆ ಸ್ಯಾಲ್ರಿ ಕೊಡ್ತೀನಿ, ನಿನಗೆ ಹಂಗೆ ಮಾಡ್ತೀನಿ, ನಿನಗೆ ಹೀಗೆ ಮಾಡ್ತೀನಿ, ನಿನ್ಗೆ ಇಷ್ಟು ಆಪರ್ಚುನಿಟಿ ಐತಿ ನೋಡು, ಉಪಯೋಗ ಮಾಡಕ್ಕೋ ಅಂತ ಹೇಳ್ತಾನ ಯಾರು ಲೀಡರ್ ಆದವ ತನ್ನ ಕೆಲಸಗಾರಿಗೆ. ಅಂದ್ರೆ ಬೇರೆಯವರ ನಡವಳಿಕೆ ಮೇಲೆ ಪ್ರಭಾವವನ್ನ ತರಲು ಪ್ರಯತ್ನಿಸುತ್ತದೆ. ಯಾವುದು ಸರ್? ನಾಯಕತ್ವ, ಲೀಡರ್ಶಿಪ್ಪು. ನೆಕ್ಸ್ಟ್ ನಾಲ್ಕನೇ ಲಕ್ಷಣ ನೋಡೋದಾದ್ರೆ, ನಾಯಕತ್ವವು ನಾಯಕರು ಮತ್ತು ಅನುಯಾಯಿಗಳ ನಡುವಣ ಪರಸ್ಪರ ಸಂಬಂಧವನ್ನು ಸೂಚಿಸುತ್ತದೆ. ನಾಯಕತ್ವ ಏನ್ ಮಾಡ್ತದೆ? ನಾಯಕರು ಮತ್ತು ಅನುಯಾಯಿಗಳು ಅವರ ಹೇಳ್ದಾಗೆ ಕೇಳ್ತಿರ್ತಾರಲ್ಲ, ಅವರಿಗೆ ನಾವು ಹೇಳ್ತೀವಿ ಅನುಯಾಯಿಗಳು ಅಂತ ಹೇಳಿ ಕರಿತೀವಿ. ಅವರ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ. ಲೀಡರ್ಶಿಪ್ ಏನ್ ಮಾಡ್ತದೆ? ಒಬ್ಬ ಲೀಡರು ಮತ್ತೆ ಲೀಡರ್ ಹೇಳ್ದಾಗ ಕೇಳ್ತಿರ್ತಾರಲ್ಲ ಅವರಿಗೆ ಅನುಯಾಯಿಗಳು ಅಂತ ಹೇಳ್ತೀವಿ. ಅವರ ನಡುವಿನ ಸಂಬಂಧವನ್ನು ಸೂಚಿಸುತ್ತದೆ ಯಾವುದು? ನಾಯಕತ್ವ. ನೆಕ್ಸ್ಟ್ ಐದನೇದು ನೋಡ್ರಿ, ನಾಯಕತ್ವವು ಸಂಸ್ಥೆಯ ಸಾಮಾನ್ಯ ಉದ್ದೇಶಗಳನ್ನು ಸಾಧಿಸಲು ಪ್ರಯತ್ನಿಸುತ್ತದೆ. ಲೀಡರ್ಶಿಪ್ ಇತ್ತು ಒಳ್ಳೆ ಸಂಸ್ಥೆ ಗುರಿಯನ್ನು ಮುಟ್ಟಿಸ್ತದೆ. ಲೀಡರ್ಶಿಪ್ ಇತ್ತು ಉದ್ದೇಶಗಳು ಸಾಧಿಸಲಿಕ್ಕೆ ಸಹಾಯ ಆಗ್ತದೆ ಅಂತ ಹೇಳಿ ಹೇಳ್ತಿದ್ದಾರೆ. ಸೊ ನಾಯಕತ್ವ, ಒಳ್ಳೆಯ ನಾಯಕತ್ವ ಇದ್ರೆ ಒಂದು ಸಂಸ್ಥೆಯ ಗುರಿಯನ್ನು ತಲುಪಲಿಕ್ಕೂ ಸಹ ಸಹಾಯ ಮಾಡ್ತದೆ. ಅರ್ಥ ಆಯ್ತಾ? ನೆಕ್ಸ್ಟ್, ನಾಯಕತ್ವದ ಯಾವುದಾದರೂ ಎರಡು ಪ್ರಾಮುಖ್ಯತೆಯನ್ನು ಬರೆಯಿರಿ ಅಂತೇಳಿ 2 ಮಾರ್ಕ್ಸಿಗೆ ಕೇಳುವಂಥ ಸಾಧ್ಯತೆ ಐತಿ. ಸೊ ನಾಯಕತ್ವದ ಪ್ರಾಮುಖ್ಯತೆ ಏನು ನೋಡ್ತಾ ಹೋಗೋಣ ಒಂದೊಂದಾಗಿ. ನೋಡ್ರಪ್ಪ, ನಾಯಕತ್ವವು ಜನರ ನಡವಳಿಕೆಯ ಮೇಲೆ ಪ್ರಭಾವ ಬೀರುತ್ತದೆ ಮತ್ತು ಜನರು ಸಂಸ್ಥೆಯ ಪ್ರಯೋಜನಕ್ಕಾಗಿ ತಮ್ಮ ಶಕ್ತಿಯನ್ನ ಧನಾತ್ಮಕವಾಗಿ ಕೊಡುಗೆ ನೀಡಲು ಪ್ರೇರೇಪಿಸುತ್ತದೆ. ನೋಡ್ರಿ, ಕೆಲಸ ಮಾಡ್ಲಿಕ್ಕೆ ಬಂದಿರ್ತಾರೆ ಕೆಲಸಗಾರರು. ಇಲ್ಲಿ ಮ್ಯಾನೇಜರ್ ಲೀಡರ್ ಅದ ನೋಡ್ರಿ, ಇವ ಲೀಡರ್ ಆದವ ಏನ್ ಮಾಡತಾನ, ಕೆಲಸಗಾರಿಗೆ ಹೇಳಾಕತ್ತಾನ, ನೀವು ಹಿಂಗ್ ಮಾಡ್ಬೇಕು, ನೀವು ಆ ರೀತಿ ಕೆಲಸ ಮಾಡ್ಬೇಕು ಅಂತ ಹೇಳ್ಕೊಂಡು ಕೆಲಸಗಾರರು ಏನಿದಾರಲ್ಲ, ಈ ಜನರು ಸಂಸ್ಥೆಯ ಪ್ರಯೋಜನಕ್ಕಾಗಿ ತಮ್ಮ ಶಕ್ತಿಯನ್ನ ಧನಾತ್ಮಕ ಕೊಡುಗೆ ನೀಡಲು ಪ್ರೇರೇಪಿಸ್ತಾರೆ. ಇವರು ಕೆಲಸ ಮಾಡೋದು ಯಾವ ಸಲುವಾಗಿ? ಒಂದು ಸಂಸ್ಥೆಯ ಸಲುವಾಗಿ, ಒಂದು ಕಂಪನಿ ಬೆಳಿಬೇಕನ್ನುವ ಸಲುವಾಗಿ. ಸೊ ತಮ್ಮ ಶಕ್ತಿ ಏನಿರ್ತದಲ್ಲ, ಅವರ ಪರಿಶ್ರಮವನ್ನ ಸಂಸ್ಥೆಯ ಗುರಿಯನ್ನ ಮುಟ್ಟಲು ಅವರು ಕೊಡುಗೆ ನೀಡುತ್ತಾರೆ. ಉತ್ತಮ ನಾಯಕರು ಯಾವತ್ತೂ ತಮ್ಮ ಅನುಯಾಯಿಗಳ ಮೂಲಕ ಉತ್ತಮ ಫಲಿತಾಂಶಗಳನ್ನು ಸೃಷ್ಟಿಸುತ್ತಾರೆ. ಒಬ್ಬ ಒಳ್ಳೆ ನಾಯಕ ಇದ್ರೆ ಅವನ ಕೆಳಗಡೆ ಇರ್ತಾರಲ್ಲ ಕೆಲಸಗಾರರು, ಅವರಿಂದ ಒಳ್ಳೆಯ ರಿಸಲ್ಟ್ ಅನ್ನ ತಗೊಂಡ್ಬರ್ತಾನವ.
ಒಳ್ಳೆಯ ಫಲಿತಾಂಶಗಳನ್ನು ಸೃಷ್ಟಿಸುತ್ತಾನೆ. ಈಗ ಸರಿಯಾಗಿ ಅವ ಹೇಳ್ತಿರೋದು ಕೇಳ್ತಿಲ್ಲ, ಅವರು ಯಾರು ಕೆಲಸ ಮಾಡ್ತಿಲ್ಲ ಅಂತಂದ್ರೆ ಅವನು ಒಳ್ಳೆಯ ನಾಯಕ ಅಲ್ಲಪ್ಪ. ಒಬ್ಬ ಒಳ್ಳೆಯ ನಾಯಕ ಹೆಂಗಿರ್ತಾನೆ ಅಂದರೆ ಯಾವತ್ತೂ ತಮ್ಮ ಅನುಯಾಯಿಗಳ ಮೂಲಕ ಉತ್ತಮ ಫಲಿತಾಂಶವನ್ನು ಸೃಷ್ಟಿಸುತ್ತಾರೆ. ತಮ್ಮ ಕೆಳಗಡೆ ಇರುವಂಥ ಎಲ್ಲರ ಹತ್ರ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿಸ್ಕೊಂಡು ಒಳ್ಳೆಯ ರಿಸಲ್ಟನ್ನು ತಗೊಂಡ್ಬರ್ತಾನೆ ನಾಯಕನಾದವ. ಇದು ಮೊದಲನೇ ಪ್ರಾಮುಖ್ಯತೆ ಆಗಿರ್ತದೆ. ಎರಡನೇ ಪ್ರಾಮುಖ್ಯತೆ ನೋಡೋದಾದ್ರೆ, ನಾಯಕನು ತನ್ನ ಅನುಯಾಯಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಉಳಿಸಿಕೊಳ್ಳುತ್ತಾನೆ. ನೋಡ್ರಪ್ಪ, ಇಲ್ಲಿ ಲೀಡರ್ ಇದ್ದಾಳ, ಲೀಡರ್ ಏನ್ ಮಾಡ್ತಿದ್ದಾಳೆ? ಗೈಡ್ ಮಾಡ್ತಿದ್ದಾಳೆ, ಹಿಂಗ್ ಮಾಡಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ಕೊಂಡು ಎಲ್ಲರ ಜೊತೆ ಹೆಂಗಿದ್ದಾರೆ? ನಗ್ತಾ ನಗ್ತಾ ಇದ್ದಾರೆ ಸರ್, ನಕ್ಕೊಂಡು ನಕ್ಕೊಂಡಿರ್ಬೇಕು ನಾಯಕನಾದವ. ನೋಡ್ರಿ ಇಲ್ಲಿ, ನಾಯಕನು ತನ್ನ ಅನುಯಾಯಿಗಳೊಂದಿಗೆ ಉತ್ತಮ ಸಂಬಂಧವನ್ನು ಉಳಿಸಿಕೊಳ್ತಾನೆ, ಒಳ್ಳೆಯ ರಿಲೇಶನ್ಶಿಪ್ ಅನ್ನ ಬಿಲ್ಡ್ ಮಾಡ್ತಾರೆ, ಒಳ್ಳೆ ರೀತಿ ಇರಬೇಕು ಯಾರ ಹತ್ರ, ಕೆಳಗಡೆ ಕೆಲಸ ಮಾಡುವವರ ಹತ್ರ. ಮತ್ತು ಅವರ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡುತ್ತಾನೆ. ಅವ್ರಿಗೆ ಏನು ಬೇಕು ಸರ್, ನಿನಗೇನು ಬೇಕಪ್ಪ, ನಿನಗೆ ಸ್ಯಾಲ್ರಿ ಬೇಕಾ, ಇನ್ಕ್ರಿಮೆಂಟ್ ನಾ ಮಾಡಿಸ್ತೀನಿ ತಗೋ, ತಲೆ ಕೆಡಿಸ್ಕೋಬೇಡ, ನಾ ಮಾತಾಡ್ತೀನಿ ತಗೋ ಅವ್ರ ಜೊತೆ. ಈ ರೀತಿ ಅವನೇನು ಮಾಡಬೇಕು, ಅವರ ಅಗತ್ಯತೆಗಳನ್ನು ಪೂರೈಸಲು ಸಹಾಯ ಮಾಡಬೇಕಾಗ್ತದ ಒಬ್ಬ ಲೀಡರ್ ಆದವ. ಆತ ಅವರಿಗೆ ಅಗತ್ಯವಿರುವ ವಿಶ್ವಾಸ, ಬೆಂಬಲ ಹಾಗೂ ಪ್ರೋತ್ಸಾಹಗಳನ್ನು ಒದಗಿಸುತ್ತಾನೆ. ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ತಾನೆ ಒಬ್ಬ ನಾಯಕನಾದವ. ಒಂದು ಪ್ರೋತ್ಸಾಹ ನೀಡ್ತಾನೆ, ಏ ನಿನ್ನ ಕೈಯಿಂದ ಆಗುತ್ತೆ, ನೀ ಮಾಡು ಅಂತೇಳಿ ಪ್ರೋತ್ಸಾಹವನ್ನು ನೀಡ್ತಾನೆ, ವಿಶ್ವಾಸವನ್ನು ಕೊಡ್ತಾನೆ. ನಾನಿದ್ದೀನಿ, ತಲೆ ಕೆಡಿಸ್ಕೋಬೇಡ, ನಿನಗೇನಾದ್ರೂ ನಾ ಇರ್ತೀನಿ ಅಂತ ಹೇಳ್ಕೊಂಡು ಒಬ್ಬ ನಾಯಕನಾದವ ಹೇಳ್ತಾನೆ. ಮತ್ತು ತುಲನಾತ್ಮಕ ಸರಿ ಹೊಂದುವ ಕೆಲಸದ ವಾತಾವರಣವನ್ನು ನಿರ್ಮಿಸುತ್ತಾನೆ. ಅಂದರೆ ಸುತ್ತಮುತ್ತ ವಾತಾವರಣವು ಧನಾತ್ಮಕವಾಗಿರಬೇಕು, ಪಾಸಿಟಿವ್ ಆಗಿರಬೇಕು, ಸುತ್ತಮುತ್ತ ವಾತಾವರಣವು ಒಳ್ಳೆಯ ರೀತಿಯಾಗಿರ್ಲಿಕ್ಕೆ ಸಹಾಯ ಮಾಡ್ತಾನೆ ಒಬ್ಬ ನಾಯಕನಾದವ. ಇದು ಎರಡನೆಯ ಪ್ರಾಮುಖ್ಯತೆ ಆಗಿರ್ತದೆ. ನೆಕ್ಸ್ಟ್ ಮೂರನೆಯದು ನೋಡೋದಾದ್ರೆ, ನಾಯಕನು ಸಂಸ್ಥೆಯಲ್ಲಿ ಅಗತ್ಯವಿರುವ ಬದಲಾವಣೆಗಳನ್ನು ಅಳವಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ನೋಡ್ರಿ, ನಾಯಕನೇನು ಮಾಡ್ತಾನೆ, ಸಂಸ್ಥೆಯಲ್ಲಿ ಏನಾದರೂ ಚೇಂಜಸ್ಗಳಾಯಿತು, ಏನಾದ್ರು ಬದಲಾವಣೆಗಳಾಯಿತು. ಮೊದಲೆಲ್ಲ ಬುಕ್ಕಲ್ಲಿ ಬರಿತಿದ್ರು, ಆಮೇಲೆ ಏನು ಬಂತು, ಕಂಪ್ಯೂಟರ್ ಬಂತು ಸರ್, ಕಂಪ್ಯೂಟರ್. ಸೊ ಈ ಕಂಪ್ಯೂಟರ್ ಬದಲಾವಣೆಗಳನ್ನು ಏನು ಮಾಡಬೇಕು, ಕೆಲಸಗಾರಿಗೆ ತಿಳಿಸಿಕೊಡಬೇಕು, ಹೇಳಿಕೊಡಬೇಕು. ಅಂದಾಗ ಮಾತ್ರ ಅವ್ರು ಏನು ಮಾಡ್ತಾರೆ, ಕೆಲಸ ಮಾಡ್ತಾರೆ ಕಂಪ್ಯೂಟ್ರಲ್ಲಿ. ಸೊ ಈಗ ದಿಢೀರನೆ ಬದಲಾವಣೆಗಳಾದರೆ ಈ ಬದಲಾವಣೆಗಳನ್ನು ಅಳವಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ ನಾಯಕನಾದವ. ಹೇಳ್ತಾನೆ ನೋಡ್ರಿ, ಇಲ್ಲಿ ಹೇಳಾಕತ್ತಾನ ನೋಡ್ರಿ, ಹೊಸ ಟೆಕ್ನಾಲಜಿ ಬಂದೈತಿ, ನೀವಿಷ್ಟು ದಿನ ಏನು ಯೂಸ್ ಮಾಡ್ತಿದ್ರಲ್ಲ ಆ ಮಿಷಿನಲ್ಲ ಇದು ಹೊಸ ಮಿಷಿನ್ ಐತಿ, ಈ ಮಿಷಿನನ್ನು ಈ ರೀತಿ ಆಪರೇಟ್ ಮಾಡಬೇಕು ಅಂತ ಅವರಿಗೆ ಸ್ವಲ್ಪ ಧೈರ್ಯ ತುಂಬಿ ಅವರಿಗೆ ತಿಳಿಸಿ ಹೇಳಿಕೊಡುವಂಥವನು ಯಾರಾಗಿರ್ತಾನೆ, ನಾಯಕನಾಗಿರ್ತಾನೆ. ಬದಲಾವಣೆಗಳನ್ನು ಅಳವಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಾನೆ. ಆತ ಜನರು ಬದಲಾವಣೆಗಳು ಹೃತ್ಪೂರ್ವಕವಾಗಿ ಒಪ್ಪಿಕೊಳ್ಳಲು ಒತ್ತಾಯಿಸುತ್ತಾನೆ. ಜನರಿಗೆ ಆ ಬದಲಾವಣೆಗಳನ್ನು ಹೃತ್ಪೂರ್ವಕವಾಗಿ ಒಪ್ಪಿಕೊಳ್ಳಲು ಒತ್ತಾಯಿಸುತ್ತಾನೆ. ನೋಡ್ರಿ, ಒಪ್ಕೋರಿ ಇದನ್ನ, ಭಾರಿ ಬೆಸ್ಟ್ ಐತಿ ಅಂತೇಳಿ ಅವ್ರಿಗೆ ಏನು ಮಾಡ್ತಾನೆ? ಕನ್ವಿನ್ಸ್ ಮಾಡ್ತಾನೆ, ಸ್ಪಷ್ಟೀಪಡಿಸುತ್ತಾನೆ ಮತ್ತು ಪ್ರೇರೇಪಿಸುತ್ತಾನೆ. ಹೀಗೆ ಆತ ಬದಲಾವಣೆ ಎದುರಾಗುವ ಪ್ರತಿವಿರೋಧಗಳನ್ನು ನಿವಾರಿಸುತ್ತಾನೆ. ಬದಲಾವಣೆಗೆ ಒಂದಿಷ್ಟು ಜನ ವಿರೋಧ ಮಾಡ್ತಾರೆ, ಅಂಥವರಿಗೆ ತಿಳಿಸಿ ಹೇಳಿ ಇದು ಒಳ್ಳೆಯದು ಅಂತ ಹೇಳ್ಕೊಂಡು ಕನ್ವಿನ್ಸ್ ಮಾಡ್ತಾನೆ. ಯಾರು? ನಾಯಕನಾದವ. ಕ್ಲಿಯರ್? ನೆಕ್ಸ್ಟ್ ನಾಲ್ಕನೇದು ನೋಡೋದಾದ್ರೆ, ಒಬ್ಬ ನಾಯಕ ಸಂಘರ್ಷಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸುತ್ತಾನೆ ಮತ್ತು ಸಂಘರ್ಷಗಳಿಂದ ಉಂಟಾಗುವ ಪ್ರತಿಕೂಲ ಪರಿಣಾಮಗಳನ್ನು ತಪ್ಪಿಸುತ್ತಾನೆ. ನೋಡ್ರಿ, ಒಬ್ಬ ನಾಯಕನಾದವ ಸಂಘರ್ಷಗಳು ಅಂದ್ರೆ ಏನು? ಜಗಳಗಳು, ಹೊಡೆದಾಟಗಳು, ಇಂಥವುಗಳನ್ನು ಬಗೆಹರಿಸ್ತಾನ. ಯಾರು? ಲೀಡರ್ ಆದವ. ಈ ಪರಿಣಾಮಕಾರಿಯಾಗಿ ನಿರ್ವಹಿಸುತ್ತಾನೆ ಮತ್ತು ಸಂಘರ್ಷಗಳಿಂದ ಉಂಟಾಗುವ ಪ್ರತಿಕೂಲ ಪರಿಣಾಮಗಳನ್ನು ತಪ್ಪಿಸುತ್ತಾನೆ. ಏನಾದರೂ ಗಲಾಟೆಗಳು ಆಗ್ತಿತ್ತು ಸಂಸ್ಥೆಯಲ್ಲಿ, ಅಂತಹ ಗಲಾಟೆಗಳನ್ನು ತಪ್ಪಿಸಿ ಒಳ್ಳೆಯ ರೀತಿ ಕೆಲಸ ಆಗುವಂಗೆ ನೋಡಿಕೊಳ್ಳುತ್ತಾನೆ. ಯಾರು? ನಾಯಕನಾದವ. ಇದು ನಾಲ್ಕನೇ ಪ್ರಾಮುಖ್ಯತೆ ಆಗಿರ್ತದೆ. ಇನ್ನು ಐದನೇ ಪ್ರಾಮುಖ್ಯತೆ ನೋಡುವುದಾದರೆ, ನಾಯಕ ತನ್ನ ಅಧೀನರಿಗೆ ತರಬೇತಿಯನ್ನ ನೀಡುತ್ತಾನೆ. ನೋಡ್ರಿ, ಗೈಡ್ ಮಾಡ್ತಾನೆ, ತರಬೇತಿ ಟ್ರೈನಿಂಗ್ ಕೊಡ್ತಾನೆ ನಾಯಕನಾದವ. ಬರೀ ಆರ್ಡರ್ ಮಾಡೋದಷ್ಟೇ ಅಲ್ಲ ನಾಯಕನ ಕೆಲಸ. ನಾಯಕನಾದವ ಕೆಲಸವು ಗೊತ್ತಿಲ್ಲದಾಗ ತಿಳಿಸಿ ಹೇಳುವಂಥ ಕೆಲಸ ಆಗಿರ್ತದ. ಯಾರಿಗೆ? ಕೆಲಸಗಾರಿಗೆ. ಸೊ ನಾಯಕನಾದವ ತನ್ನ ಅನುಯಾಯಿಗಳಿಗೆ, ಇಲ್ಲಿ ನೋಡ್ರಿ, ಏನೋ ಪ್ರಾಜೆಕ್ಟ್ ಎಕ್ಸ್ಪ್ಲೇನ್ ಮಾಡತ್ತಾನೆ, ಏನೋ ತರಬೇತಿಯನ್ನು ನೀಡಾಕತ್ತಾನ. ಸೊ ಅಧೀನರಿಗೆ ತರಬೇತಿಯನ್ನು ನೀಡುತ್ತಾನೆ. ಒಬ್ಬ ಉತ್ತಮ ನಾಯಕ ಯಾವಾಗಲೂ ತನ್ನ ಉತ್ತರಾಧಿಕಾರಿಯನ್ನ ರೂಪಿಸುತ್ತಾನೆ. ನೋಡ್ರಿ, ಒಬ್ಬ ಉತ್ತಮ ನಾಯಕ ಏನ್ ಮಾಡ್ತಾನಂದ್ರ, ನೆಕ್ಸ್ಟ್ ನನ್ನ ಸ್ಥಾನಕ್ಕೆ ಯಾರು ಬರಬೇಕು, ಉತ್ತರಾಧಿಕಾರಿ, ಅವರನ್ನ ರೂಪಿಸುತ್ತಾನೆ. ನೆಕ್ಸ್ಟ್ ನೀನು ಲೀಡರ್ ಆಗ್ತೀನಿ ನೋಡಪ್ಪ, ನನ್ನ ಸ್ಥಾನಕ್ಕೆ ನೀ ಬರ್ತಿ ನೋಡು ಅನ್ನುವಂತಹ ಒಂದು ಅಂಥವರನ್ನ ಹುಡುಕ್ತಾ ಇರ್ತಾನೆ. ಯಾರು? ನಾಯಕನಾದವ. ಮತ್ತು ಸುಗಮ ಉತ್ತರಾಧಿಕಾರಿಯ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತಾನೆ. ಸುಗಮ ಉತ್ತರಾಧಿಕಾರಿಯ ಪ್ರಕ್ರಿಯೆಯಲ್ಲಿ ಸಹಾಯ ಮಾಡುತ್ತಂದ್ರೆ ಈ ನೆಕ್ಸ್ಟ್ ಲೀಡರ್ ಯಾರಂತ ಗೊತ್ತಾಗ್ಬಿಡ್ತದ. ಈ ಫಾರ್ ಎಕ್ಸಾಂಪಲ್ ಕಬಡ್ಡಿ ಕೋಚ್ ಇದಾರ, ಕಬಡ್ಡಿ ಕೋಚು ನಿಮ್ ಕೋಚ್ ಕೊಡುವಾಗ ಹೇಳ್ತಿರ್ತಾರೆ ಯಾರು ಚಲೋ ಆಡ್ತಿರ್ತಾರ, ನೆಕ್ಸ್ಟ್ ಪಿ ಟೀಚರ್ ಆಗ್ತಿ ನೋಡಪ್ಪ ನೀನು ಅಂತ ಹೇಳ್ತಾರೆ ನೋಡು. ಅದೇ ರೀತಿ ಒಬ್ಬ ಉತ್ತಮ ನಾಯಕನಾದವ ನೆಕ್ಸ್ಟ್ ಯಾರು ನಾಯಕ ಆಗ್ಬಹುದು ಅಂತ ಹೇಳ್ಕೊಂಡು ಗೆಸ್ ಮಾಡ್ತಾನ ಅಥವಾ ಅವನು ತಿಳ್ಕೊಳ್ತಾನ. ನೆಕ್ಸ್ಟು ಇಲ್ಲಿಗೆ ಏನಾಯ್ತು, ಎಲ್ಲ ನಾಯಕತ್ವದ ಪ್ರಕ್ರಿಯೆ ಮುಗೀತು. ಇವತ್ತಿನ ಕ್ಲಾಸ್ ಬಹಳ ಸಣ್ಣದಾಗಿರ್ತದ, ಯಾಕಂದ್ರೆ ಸ್ವಲ್ಪ ಕೆಲಸ ಇರೋ ಕಾರಣ ಸ್ವಲ್ಪ ಬೇಗಾಗಿ ಮುಗಿಸಿದ್ನ, ಸ್ಪೀಡಾಗಿ ಮುಗೀತು. ಸೊ ಇದನ್ನೇನು ಮಾಡ್ರಿ, ಸ್ಕ್ರೀನ್ಶಾಟ್ ತಗೊಳ್ರಿ, ನೋಟ್ಸನ್ನು ಮಾಡ್ಕೊಳ್ರಿ. ಇವತ್ತೇನೇನು ಕಲ್ತೀವಿ ಸರ್? ನಾಯಕತ್ವ ಎಂದರೆ ಏನು, ನಾಯಕತ್ವದ ವ್ಯಾಖ್ಯಾನ ಮತ್ತು ನಾಯಕತ್ವದ ಲಕ್ಷಣಗಳನ್ನು ನಾವು ಇವತ್ತಿನ ಕ್ಲಾಸಲ್ಲಿ ಕಲ್ತೀವಿ. ಆಮೇಲೆ ನಾಯಕತ್ವದ ಪ್ರಾಮುಖ್ಯತೆಗಳನ್ನು ನಾವು ನೋಡಿದ್ವಿ. ಕ್ಲಿಯರ್? ಸೊ ಇನ್ನು ಮತ್ತೆ ವಾಪಸ್ ನಾಳೆಗೆ ಕ್ಲಾಸ್ ತಗೊಳ್ತೀನಿ, ನಾಳೆ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಸೊ ಆ್ಯಕ್ಚುಲಿ ನಿನ್ನೆನೇ ಕ್ಲಾಸ್ ಆಗಬೇಕಿತ್ತು, ಸೊ ನೆಟ್ವರ್ಕ್ ಇಶ್ಯೂಯಿಂದ ಏನಾಯಿತು, ನಿನ್ನೆ ಕ್ಲಾಸ್ ಆಗಲಿಲ್ಲ. ಸೊ ಹಾಗಾಗಿ ನಾಳೆಗೆ ಮತ್ತೆ ಕ್ಲಾಸನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. Okay, so thank you so much, bye, take care.